ಅವಾಗಿನ ಕಾಲದಲ್ಲೇ ಜನಗಳು ತುಂಬಾ ಇಂಟೆಲಿಜೆಂಟ್ ಆಗಿ ಥಿಂಕ್ ಮಾಡ್ತಾ ಇದ್ರು. ಅಣ್ಣ ನನಗೆ ಗೊತ್ತು, ನಾನೆಲ್ಲ ಗೈಸ್ ಮಳೆ ಬರುವಾಗ.
ಮಾರ್ಕ್ ಮಾಡಿದಾರೆ ಅಂದ್ರೆ
ನಮ್ ಗ್ಯಾಂಗ್ಗಳು ಬಂದು ಕುತ್ಕೊಂಡು ಅಲ್ಟೆ ಹೊಡಿತಿದಾರೆ ಅಂದ್ರೆ ಮಾಡಕ್ ಕ್ಯಾಮ ಇಲ್ಲ ಅವರಿಗೆಲ್ಲ.
ಅಕ್ಕ, ನಿಮ್ಮ ಅಭಿಮಾನಿ ಕಣಕ್ಕ ನಾವು.
Thank you. So ಇವಾಗ ನಾವು ಬಂದಿರೋದು ಎಣ್ಣೆ ಕೊಳ ಮತ್ತೆ ಗುಹೆಗೆ.
ಬನ್ನಿ ಹತ್ರ ತೋರ್ಸ್ ಬನ್ನಿ.
ಎಣ್ಣೆ ಕೊಳ ಅಂತ ಗೈಸ್, ಯಾರಿಗಾದ್ರೂ ಎಣ್ಣೆ ಬೇಕಿದ್ರೆ ಬಾಟಲ್ ತಂದು ತುಂಬ್ಕೊಂಡು ಹೋಗ್ಬೋದು.
ಇದೇ ಎಣ್ಣೆ ಕೊಳ. ಎಣ್ಣೆ ಕೊಳ ಇಡೀ ಕೋಟೆಗೆ ಒಂದು ವರ್ಷಕ್ಕೆ ಎಣ್ಣೆ ಬರುವಷ್ಟು ಸ್ಟೋರೇಜ್ ಇಲ್ಲಿ ಮಾಡ್ತಾ ಇದ್ರು. ಇದಕ್ಕೆ ಎಣ್ಣೆ ಕೊಳ. ಈಗ ಸೈನಿಕರು ಇಲ್ಲಿ ಕಾವಲುಗಾರ ಇರ್ತಿದ್ರು. ಇಲ್ಲಿ ಟ್ಯಾಕ್ಸ್ ಮೂಲಕ ಎಣ್ಣೆನ, ಹರಳೆಣ್ಣೆ, ಹೊಂಗೆ ಎಣ್ಣೆ, ಬೇವಿನ ಎಣ್ಣೆನ ಇಲ್ಲಿ ತಗೊಂಬಂದು ಟ್ಯಾಕ್ಸ್ ಮೂಲಕ ಇಲ್ಲಿ ಸ್ಟೋರೇಜ್ ಮಾಡಿ ಕೋಟೆಗೆ ದೀಪ
ಹಾ, ಅಂದ್ರೆ ಕೋಟೆ ಒಳಗೆ ಯಾರ್ಯಾರು ವಾಸ ಮಾಡ್ತಾ ಇದ್ರು ಜನರು, ಅಷ್ಟು ಜನರಿಂದ ತೆರಿಗೆ ಮೂಲಕ ಎಣ್ಣೆನ ಕಲೆಕ್ಟ್ ಮಾಡಿ ತಂದು ಹಾಕ್ತಾ ಇದ್ರು.
ಸ್ಟೋರೇಜ್ ಆಗ್ತಾ ಇದ್ರು.
ನೈಟ್ ಹೊತ್ತು ಪಂಜು ಅಂತ ಬರ್ತಾವಲ್ಲ ಹಳೆ ಕಾಲದಲ್ಲಿ, ಅವುಗಳನ್ನ ಹಚ್ಚಿಸ್ಲಿಕ್ಕೆ ಉಪಯೋಗಿಸ್ತಾ ಇದ್ರು.
ಪಂಜು ದೀಪ, ದೀಪ ಹಚ್ಚಕ್ಕೆ ಉಪಯೋಗಿಸ್ತಾ ಇದ್ರು.
ಅಂದ್ರೆ ಕೋಟೆ ಆಡಳಿತ ನಡೆಸೋದಕ್ಕೆ ಈ ಎಣ್ಣೆನ ಯೂಸ್ ಮಾಡ್ಕೋತಾ ಇದ್ರು.
ಇದು ಸ್ಟೋರೇಜ್ ಏರಿಯಾ. ಇದು ಎಣ್ಣೆ ಕೊಳ 9 ಅಡಿ ಆಳ ಇದೆ, 11 ಅಡಿ ಅಗಲ ಇದೆ. ಇದಕ್ಕೆ ಸ್ಲ್ಯಾಬ್ ಇತ್ತು, ಇವಾಗ ಸ್ಲ್ಯಾಬ್ ಇಲ್ಲ.
ಹಾ, ಎಷ್ಟಡಿ?
ಇಲ್ಲಿ ನೋಡ್ಬೋದು, 9 ಅಡಿ ಆಳ, 11 ಅಡಿ ಅಗಲ ಇದೆ.
ಹಾ, 9 ಅಡಿ ಆಳ, 11 ಅಡಿ ಅಗಲ ಇದೆಯಂತೆ.
ಇಲ್ಲಿ ನೋಡ್ಬೋದು ಸ್ಲ್ಯಾಬ್ ಮೇಲೆ ಇಲ್ಲಿ ಸ್ಲ್ಯಾಬ್ ಇದೆ. ಈ ಕೊಳನ ನೋಡ್ಬೋದು. ಒಂದ್ಸರಿ ಸ್ಟೋರೇಜ್ ಮಾಡಿದ್ರೆ ಒಂದು ವರ್ಷಕ್ಕೆ ಯೂಸ್ ಆಗ್ತಾ ಇತ್ತು.
ಹಾ,
ಆಮೇಲೆ ಇಲ್ಲಿ ನೋಡ್ಬೋದು ನೀವು,
ಸೊ ಇಲ್ಲಿ ಕಾವಲುಗಾರರು ಇರ್ತಾರಲ್ಲ, ಅವ್ರು ಇರುವಂತಹ ಗುಹೆ ಆಗಿತ್ತಿದು.
ಇಲ್ಲಿ ನೋಡ್ಬೋದು, ಈ ಭಾಗದಲ್ಲಿ ನೋಡ್ಬೋದು.
ಸೊ ತುಂಬಾನೇ ಸ್ಪೇಷಿಯಸ್ ಆಗಿದೆ. ಕಾವಲುಗಾರರು ಏನಿದ್ರು
ಆಮೇಲೆ ಇಲ್ಲಿ ನೋಡ್ಬೋದು,
ಅವರು ಇದಿಷ್ಟನ್ನು ಸೆಕ್ಯೂರ್ ಮಾಡ್ತಾ ಇದ್ರು.
ಇದನ್ನ ನೋಡ್ಬೋದು ನೀವು. ಬಂಡೆ ಕಲ್ಲಿಗೆ ಯಾಕೆ ಈ ತರ ಮಾರ್ಕ್ ಮಾಡಿದಾರೆ ಅಂದ್ರೆ
ಅಣ್ಣ ನನಗೆ ಗೊತ್ತು, ನಾನೆಲ್ಲ ಗೈಸ್ ಮಳೆ ಬರುವಾಗ ಸೀದಾ ಬಂಡೆ ಮೂಲಕ ಹಂಗೆ ಕಾವಲುಗಾರರು ಏನ್ ಒಳಗಿದ್ರು ಅವ್ರಿಗೆ ನೀರು ಹೋಗಿ ಅಲ್ಲಿ ಸೇರ್ಕೊಂಡ್ಬಿಡೋದು, ಅಲ್ಲಿ ಸ್ಪೇಸ್ ಇದೆಯಲ್ಲ ಅಲ್ಲಿ. ಸೊ ಇದ್ನ್ಯಾಕ್ ಮಾಡಿದ್ದಾರೆ ಅಂದ್ರೆ ಬಂದಿರೋ ನೀರು ಇಲ್ಲಿಂದ ಸೀದಾ ಸೀದಾ ಹೊರ್ಗಡೆನೆ ಬರ್ತಾ ಇತ್ತು.
ಹೊರಗಡೆ ಪಾಸ್ ಆಗ್ಬೇಕಂತೇಳಿ ಮಾಡಿದ್ರು. ಓಕೆ,
ತುಂಬಾನೇ ಇಂಟೆಲಿಜೆಂಟ್ ಪೀಪಲ್ಸ್ ಅವಾಗಿನ ಕಾಲದಲ್ಲಿ ಇದ್ರು. ನಾವೇ ದಡ್ಡ ನನ್ ಮಕ್ಕಳು ಗೊತ್ತಾ?
ಹೈಲಿ Civilised people.
Open ಮಾಡಲ್ಲ ಇಲ್ಲಿ.
ಇದು ಪಂಜಿಡಕ್ಕೆ, ಪಂಜಿಡಕ್ಕೆ ಜಾಗ,
ಸೊ ಇಲ್ಲೇನ್ ನೋಡ್ತಾ ಇದ್ರಲ್ಲ, ಇದು ಪಂಜಿಡೋದಿಕ್ಕೆ ಯೂಸ್ ಮಾಡ್ತಾ ಇದ್ರು, ಅದಕ್ಕೆ ಜಾಗ ಸಹ ಇಟ್ಟಿರೋದು. ಅಯ್ಯಪ್ಪ, ಅವಾಗಿನ ಕಾಲದಲ್ಲೇ ಜನಗಳು ತುಂಬಾ ಇಂಟೆಲಿಜೆಂಟ್ ಆಗಿ ಥಿಂಕ್ ಮಾಡ್ತಾ ಇದ್ರು. ಕೋಟೆ ಕಟ್ಟೋದಿಕ್ಕೆ ಯೂಸ್ ಮಾಡಿರುವಂತಹ ಪ್ರತಿಯೊಂದು ಕಲ್ಲು ಇಲ್ಲಿನ ಸೈನಿಕರೇ ಏನು ದೊಡ್ಡ ದೊಡ್ಡ ಕಲ್ಲು ಬಂಡೆ ಇರುತ್ತಲ್ಲ ಅದನ್ನ ಹೊಡೆದ್ಬಿಟ್ಟು ಕೆಟ್ಬಿಟ್ಟು ಈ ಸೈಜಲ್ಲಿ ಕಲ್ಲುಗಳನ್ನ ರೆಡಿ ಮಾಡಿ ಕೋಟೆಗಳನ್ನ ಕಟ್ಟಿರೋದಕ್ಕೆ ಯೂಸ್ ಮಾಡಿರುವಂತದ್ದು.
ಇಂಟರ್ಲಾಕ್ ಹೊಡೆದು
ಸೊ ಕಲ್ಲುಗಳನ್ನ ಯಾವ ತರ ಇಟ್ಟು ಕೋಟೆಯನ್ನ ಕಟ್ಟಿದ್ದಾರೆ ಅಂದ್ರೆ, ಒಂದೊಂದು ಕಲ್ಲನ್ನ ಇಂಟರ್ಲಾಕ್ ಮೂಲಕ ಕೋಟೆಯನ್ನ ಕಟ್ಟಿದ್ದಾರೆ. ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ರೆ ಬೀಳೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಹಾಗಾಗಿ ಇಂಟರ್ಲಾಕ್ ಮೂಲಕ ಕೋಟೆಯನ್ನ ಕಟ್ಟಿದ್ದಾರೆ. ಎಂಟೈರ್ ಕೋಟೆ ಇಲ್ಲಿರುವಂತಹ ಕಲ್ಲು ಬಂಡೆಗಳನ್ನ ಒಡೆದ್ಬಿಟ್ಟೆ ಕಟ್ಟಿರೋದು.
ಇದು ಬಂದ್ಬಿಟ್ಟು ಮೂರನೇ ಬಾಗಿಲು, ಕಾಮಗಿತ್ತಿ ಬಾಗಿಲು ಅಂತ, ಕಾಮನ ಬಾಗಿಲು ಅಂತ ಹೇಳ್ತಾರೆ. ಮೂಲತಃ ಬೇಡ ಜನಾಂಗದವರು ಕಟ್ಟಿರೋದು ಕಾಮನ ಬಾಗಿಲು ಅಂತ ಹೇಳಿ ಕರೀತಾರೆ. ಇದಕ್ಕೆ ವಿಶೇಷತೆ, ಇದು ಮೂರನೇ ಹೆಬ್ಬಾಗಿಲು ಅಂತಾನೆ ಹೇಳ್ತಾರೆ. ಯಾಕಂದ್ರೆ ರಾಜ ಬರಕ್ಕೆ ಯೂಸ್ ಮಾಡ್ತಾ ಇದ್ರು ವರ್ಷಕ್ಕೆ ಒಂದ್ಸರಿ ಹಬ್ಬ ಮಾಡುವಾಗ.
ಸೊ ಇದು ಇಲ್ಲಿ ಒಂದು ಬಾಗ್ಲು ಇತ್ತು. ಸೊ ಅದ್ರದ್ದೇ ಇದು ಸ್ಪೇಸ್. ಅಲ್ಲಿ ಮೇಲೆ ಎರಡು ಹೋಲ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಬಾಗ್ಲು ಇತ್ತು ಆಕ್ಚುಲಿ. ಇರುವಂತಹ ಕಟ್ಟೆನ ಪಂಚಾಯತಿ ಕಟ್ಟೆ ಅಂತ ಕರೀತಾರೆ. ಹಾ ಹೇಳಿ.
ಈ ಕಟ್ಟೆ ಪಂಚಾಯತಿ ಕಟ್ಟೆ ಅಂತ ಹೇಳಿ ಕರೀತಾರೆ.
ಹಾ
ಇದನ್ನ ರಾಜರ ಅಧೀನದಲ್ಲಿ ಏನು ಜನರು ಸೈನಿಕರು ಏನು ಆಳ್ತಿದ್ರಲ್ಲ, ಆ ಜನರು ಏನಾದ್ರು ಸಮಸ್ಯೆ ಆಗಿದ್ರೆ ಇಲ್ಲಿ ಬಂದು ಮಂತ್ರಿಗಳು ಬಂದು ಪಂಚಾಯತಿಯನ್ನು ಬಗೆಹರಿಸ್ತಾ ಇದ್ರು.
ಹಾ ಅದಾದ್ಮೇಲೆ ರಾಜನ ಹತ್ರ ಹೋಗ್ತಾ ಇತ್ತು.
ಇಲ್ಲಿ ಒಂದ್ ವೇಳೆ ಬಗೆಹರದೇ ಇದ್ರೆ ರಾಜನ ಹತ್ರ ಹೋಗ್ತಾ ಇತ್ತು.
ಸೊ ಕೆಲವೊಂದು ಹಳ್ಳಿಗಳಲ್ಲೂ ಕೂಡ ಇವಾಗಿನ ಕಾಲದಲ್ಲೂ ಈ ಒಂದು ಸಿಸ್ಟಮ್ ಇದೆ. ಅಂದ್ರೆ ಊರಲ್ಲಿರುವಂತಹ ಹಿರಿಯರು ಏನಿರ್ತಾರೆ ಅವ್ರಿದ್ಬಿಟ್ಟು ಆ ಲೋಕಲ್ಸ್ ಏನು ಸಮಸ್ಯೆ ಇದೆ ಬಗೆಹರಿಸೋದಕ್ಕೆ ಟ್ರೈ ಮಾಡ್ತಾರೆ. ಒಂದು ವೇಳೆ ಅದು ಬಗೆಹರಿಲಿಲ್ಲ ಅಂತಂದ್ರೆ ನೆಕ್ಸ್ಟ್ ರಾಜನ ಹತ್ರ ಹೋಗ್ತಾ ಇದ್ರು.
ಈ ಮಣ್ಣಿನ ಗೋಡೆ ಕಾಣ್ಬೋದಲ್ಲ ನಿಮ್ಗೆ? ಇಲ್ಲಿ ಮುಂದೆ ಬರ್ರಿ.
ಹೇಳು.
ಈ ಮಣ್ಣಿನ ಗೋಡೆ ಕಾಣಿಸ್ತಾ ಇದೆ ನಿಮ್ಗೆ.
ಹ್ಮ್
ಇದು ಸುಮಾರು 700 ವರ್ಷ ಆಯ್ತು ಈಗ. ಯಾಕೆ ಮಣ್ಣಿನ ಗೋಡೆ ಕಟ್ತಾ ಇದ್ರು ಅಂದ್ರೆ ಸೈನಿಕರಿಗೆ ಮನೆ ನಿರ್ಮಾಣ ಮಾಡ್ತಾ ಇದ್ರು. ಆ ಮಣ್ಣು ಒಂದು ಹದ ಮಾಡಿ ನೀರಲ್ಲಿ ಅದನ್ನು ಹದ ಮಾಡಿ ತುಳಿದು ಜಿಗಿಟು ಬಂದಾಗ ಆ ಮಣ್ಣು ಹಿಡಿದು ಹಿಡಿದು ಒಣಗಿಸಿ ಅದನ್ನು ಕಟ್ತಾ ಇದ್ರು. ಯಾಕೆ ಕಟ್ತಾ ಇದ್ರು ಅಂತಂತಂದ್ರೆ ಬೇಸಿಗೆ ಕಾಲದಲ್ಲಿ ಸೈನಿಕರಿಗೆ ತಣ್ಣನೆ ವಾತಾವರಣ ಬೇಕು ಅಂತ ಹೇಳಿ ಮಣ್ಣಿನ ಗೋಡೆಯನ್ನು ಕಟ್ತಾ ಇದ್ರು.
ಹ್ಮ್ ಯಾಕಂದ್ರೆ ತುಂಬಾನೇ ಕೋಟೆಯಲ್ಲಿ ತುಂಬಾನೇ ಕಲ್ಲಿರೋದ್ರಿಂದ ಹೀಟ್ ತುಂಬಾನೇ ಇರುತ್ತೆ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಸುತ್ತಮುತ್ತ ಇರೋ ಪ್ರದೇಶನ ತಂಪಾಗಿರೋದಕ್ಕೋಸ್ಕರ ಮಣ್ಣಿರುತ್ತಲ್ಲ, ಆ ಮಣ್ಣಿಂದಾನೇ ಗೋಡೆಗಳನ್ನ ಕಟ್ತಾ ಇದ್ರು.
ಇಲ್ಲ, ಇದಕ್ಕೆ ದೊಡ್ಡಪ್ಪನ ಗುಡ್ಡ ಐತಲ್ಲ, ಅಲ್ಲಿ ಹುಡುಕಿದ್ರೆ ಏನು ಸಿಗುತ್ತೆ. ಅಲ್ಲಿ ಶ್ರೀಲಿಂಗ
ಸೊ ಇಲ್ಲಿ ಕಾಣ್ತಾ ಇರೋ ದೊಡ್ಡ ಬಾಗ್ಲು ಬಂದು ಇದು ರಾಜರು ಬರೋದಿಕ್ಕೆ ಅಂತ ಮಾಡ್ತಿರೋ ಬಾಗ್ಲು. ಇದ್ರ ಪಕ್ಕ ತುಂಬಾ ಚಿಕ್ಕ ಬಾಗ್ಲಿದೆ. ಸೊ ಈ ಬಾಗ್ಲು ಸಾಮಾನ್ಯ ಜನರು ಬರೋದಿಕ್ಕೆ ಯೂಸ್ ಮಾಡ್ತಾ ಇದ್ದಂತಹ ಬಾಗ್ಲು ಇದು. ಇದ್ರ ಮೂಲಕನೇ ಹೋಗೋಣ ಬರ್ರಿ, ನಾವು ಸಾಮಾನ್ಯ ಜನರೇ ಅಲ್ವಾ. So yeah, one thing, another one thing. So ನನ್ ಇನ್ಕ್ಲೂಡಿಂಗ್ ಮೀ ತೋರ್ಸು. ಇಲ್ಲಿ ಕಾಣ್ತಾ ಇದೆಯಲ್ಲ ಚಿಕ್ಕ ಚಿಕ್ಕ ಹೋಲ್ ತರ, ಇಲ್ಲಿ ಮತ್ತೆ ಅಲ್ಲಿ ಸೈನಿಕರು ಇರೋದಿಕ್ಕೆ ಮಾಡ್ಸಿರೋಂಥದ್ದು.
ಸೈನಿಕರು ಇಲ್ಲಿ ಕುತ್ಕೊಂಡು ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತ ಅಬ್ಸರ್ವ್ ಮಾಡ್ಬೇಕಾಗಿತ್ತು. ಸೊ ಇಲ್ಲಿ ಕುತ್ಕೊಂಡು ನೋಡಿದ್ರೆ ನಮ್ಮ ವಾಯ್ಸ್ ನಮ್ಗೇನೆ ಎಕೋ ಕೇಳಿಸುತ್ತೆ. ಯಾಕೆ ಅಂದ್ರೆ ಸೈನಿಕರು ಇಲ್ಲಿ ಕುತ್ಕೊಂಡು ನಿದ್ದೆ ಹೊಡಿಬಾರ್ದು ಅನ್ನೋ ಕಾರಣಕ್ಕೆ ಅವ್ರೇನಾದ್ರು ಗೊರಕೆ ಹೊಡೆದ್ರೆ ಅವ್ರ ಸೌಂಡಿಗೆ ಅವರೇ ಎದ್ದೇಳ್ಬೇಕು, ಆ ತರ ಒಂದು ಸಿಸ್ಟಮೆಟಿಕ್ ಆಗಿ ಮಾಡ್ಸಿದ್ದಾರೆ. ಅದೇ ತರನೇ ಆಪೋಸಿಟ್ ಅಲ್ಲೂ ಇದೆ. ಸೊ ಸೈನಿಕರಿಗೆ ಅಂತಾನೆ ಮಾಡ್ಸಿರುವಂತದ್ದು. ಇಲ್ಲಿ ರಾಜರು ಮಾತ್ರ ಓಡಾಡ್ಬೇಕಾಗಿತ್ತು, ಯಾವುದೇ ಸಾಮಾನ್ಯ ಪ್ರಜೆ ಓಡಾಡೋ ಹಾಗಿರ್ಲಿಲ್ಲ.
ಹ್ಞೂ.
ಅಣ್ಣ ಒಂದ್ ನಿಮಿಷ ಮಾತಾಡ್ಬೇಕು. ಸೊ ಈ ದಾರಿ ಬಂದ್ಬಿಟ್ಟು ಹಿಂಗೆ ಹೋಗ್ತಾನೆ ಒಂದು ಗಣೇಶನ ದೇವಸ್ಥಾನ ಸಿಗುತ್ತೆ. ಅದಾದ ನಂತರ ಏಕನಾಥೇಶ್ವರಿ ಅಮ್ಮನವರು ಸಿಗ್ತಾರೆ.
ಈ ಕಡೆ ಸಿಗುತ್ತೆ. ಇದು ಆನೆ ಥರ ಒಂಥರ, ಆನೆ
ನಾನು ಹೇಳ್ತೀನಿ ಅದನ್ನ.
ಸೊ ಹಿಡ್ಕ ಒಂದ್ ನಿಮಿಷ ಇರು.
ಥರನಾ.
ಇದು ಏನಕ್ಕೆ ಇಲ್ಲಿ ಪಾದ ಹಾಕ್ತಿತ್ತು ಅಂದ್ರೆ
ಸೊ ಇದು ಬಂದು ಉಚ್ಚಂಗಿ ಯಲ್ಲಮ್ಮನವರ ಪಾದ. ಇದನ್ನ ಯಾಕೆ ಇಲ್ಲಿಟ್ಟಿದ್ದಾರೆ ಅಂದ್ರೆ, ಇದು ಮೊದಲು ಉಚ್ಚಂಗಿ ಯಲ್ಲಮ್ಮನ ದೇವಸ್ಥಾನದ ಗುಡಿ ಮುಂದೆ ಇತ್ತು. ಇಲ್ಲಿ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಸೈನಿಕರು ಇದೇ
ಯುದ್ಧಕ್ಕೆ ಹೋಗ್ಬೇಕಾಗಿತ್ತು,
ದಾರಿಯಿಂದ ಯುದ್ಧಕ್ಕೆ ಹೋಗ್ಬೇಕಾಗಿತ್ತು. ಸೊ ಅವರಿಗೆ ಅನುಕೂಲ ಆಗ್ಲಿ ಅನ್ನೋ ಕಾರಣಕ್ಕೆ ಇದನ್ನ ಇಲ್ಲಿಟ್ಟಿದ್ದಾರೆ.
ನಮಸ್ಕಾರ ಮಾಡಿ ಯುದ್ಧಕ್ಕೆ ಹೋಗ್ತಾ ಇದ್ರು.
ಹಾ ಕರೆಕ್ಟ್. ಉಚ್ಚಂಗಿ ಯಲ್ಲಮ್ಮನ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡು ಅದಾದ್ಮೇಲೆ ಅವ್ರ ಕೆಲಸಗಳನ್ನ ನೋಡ್ಕೋತಾ ಇದ್ರು.
ಯಾಕಂದ್ರೆ ಯಾವಾಗಲೂ ದಿನ.
ಸೊ ಇದೇನೆ ಗಣೇಶನ ದೇವಸ್ಥಾನ. ಇದ್ರ ಪಕ್ಕನೆ ಇಲ್ಲಿನ ಸೈನಿಕರು ಏನು ತಯಾರಿ ಮಾಡ್ಕೊಳಕ್ಕೆ ಗರಡಿ ಮನೆಯನ್ನ ಕೂಡ ಮಾಡಿದ್ದಾರೆ.
ಇದು ಗರಡು ಮನೆ, ಇದು ಗರಡಿ ಮನೆ.
ಹ್ಞೂ.
ಇದು ಗರಡಿ ಮನೆಗೆ ಹೋಗ್ತಾ ಇದೀವಿ. ಯಾಕಂದ್ರೆ ರಾಜ ಮದಕರಿ ನಾಯಕ 1550ರಲ್ಲಿ ಗರಡಿ ಮನೆಯನ್ನ ಕಟ್ಟಿದ್ರು.
ಟಾರ್ಚ್ ಬಿಡ್ತೀನಿ ಇರು.
ತನ್ನ ಸೈನಿಕರನ್ನು ತಾಲೀಮು ಮತ್ತೆ ಅದು ಶಕ್ತಿಯುತವಾಗಿ ಪಳಗಿಸಲು ಇಲ್ಲಿ ಗರಡಿ ಮನೆಯನ್ನು ಮಾಡ್ತಾ ಇದ್ರು.
ವೇಟ್, ಟಾರ್ಚ್ ಬಿಡ್ತೀನಿ. ಈ ಕಡೆ ಚಕ್ಕಡು ಕಾಣಿಸ್ತಾ ಇದೆಯಾ?
ಕಾಣುತ್ತಾ? ಕಾಣುತ್ತೆ ಚೆನ್ನಾಗಿ. ಹ್ಞೂ.
ಸೈನಿಕರು ಸೋಮಾರಿ ಆಗ್ಬಾರ್ದು ಅಂತ ಹೇಳಿ ಕಾರಣಕ್ಕೆ ಈ ಗರಡಿ ಮನೆಯನ್ನು ನಿರ್ಮಾಣ ಮಾಡಿದ್ರು ರಾಜ ಮದಕರಿ ನಾಯಕ. ಸೈನ್ಯಕ್ಕೆ ಬಲಿಷ್ಠವನ್ನು ಪಳಗಿಸಿ ಯುದ್ಧಕ್ಕೆ ತಯಾರು ಮಾಡ್ತಾ ಇದ್ರು.
ಅಲ್ಲಿ ಕಲ್ಲಿನ ಹತ್ರ ಏನು ಹೋಲ್ಸ್ ಕಾಣಿಸ್ತಾ ಇದೆಯಲ್ಲ ಅಲ್ಲಿ, ಅದ್ರಲ್ಲೇ ಒಂದು ಸುತ್ತಿಗೆಯನ್ನ ಇಟ್ಬಿಟ್ಟು ಕಲ್ಲುಗಳನ್ನ ಹೊಡೆದು ಹೊಡೆದು ಎಂಟೈರ್ ಕೋಟೆನ ಕಟ್ಟಿರೋದು.
ಮಾರ್ಕ್ ಇಲ್ಲಿ ತೋರಿಸುವ ಸ್ವಲ್ಪ ಇಲ್ಲಿ ನೋಡ್ಬೋದು ಸ್ನೇಹಿತರೆ,
ಹಾ, ಕಲ್ಲುಗಳನ್ನ ಯಾವ ತರ ಕಟ್ ಮಾಡ್ತಾ ಇದ್ರು ಅನ್ನೋದಕ್ಕೆ ಇಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ನೋಡಿ.
ಆ ಕಲ್ಲು ಇಲ್ಲಿ ಮಾರ್ಕ್ ಮಾಡಿ ತೋರಿಸಿದ್ದಾರೆ. ಸೊ ಆ ಕಲ್ಲೇ ಅದು ಉದಾಹರಣೆಯಾಗಿ ತೋರಿಸ್ತಾರೆ.
ಸೊ ಇದು ನೋಡೋದಕ್ಕೆ ಈ ಬಂಡೆ ಏನಿದೆ ಆನೆ ಆಕಾರದಲ್ಲಿ ಕಾಣಿಸ್ತಾ ಇದೆ. ಇದೇನಿದೆ ಈ ಪೋರ್ಷನ್ ಸೊಂಡಿಲ ರೀತಿ ಕಾಣಿಸ್ತಾ ಇದೆ, ಇದು ದೇಹದ ರೀತಿ ಕಾಣಿಸ್ತಾ ಇದೆ, ಮತ್ತೆ ಇದು ತಲೆ ರೀತಿ ಕಾಣಿಸ್ತಾ ಇದೆ.
ಮಲಗಿರೋ ತರ.
ಸೊ ನಮ್ಮ ಚಿತ್ರದುರ್ಗಕ್ಕೆ ಚಿತ್ರದುರ್ಗ ಅಂತ ಹೆಸರು ಬರೋದಕ್ಕೆ ಏನ್ ಕಾರಣ ಅಂದ್ರೆ ಇಲ್ಲಿರುವಂತಹ ಒಂದೊಂದು ಕಲ್ಲು ಕೂಡ ಒಂದೊಂದು ರೀತಿಯ ಚಿತ್ರದ ಒಂಥರ ಹ್ಯಾಂಡ್ ಪೇಂಟಿಂಗ್ ತರನೇ ಕಾಣಿಸುತ್ತೆ.
ಅದಕ್ಕೆ ಇಲ್ಲಿ ಅಲ್ಲಿ ಕಪ್ಪೆ ಕಾಣ್ಬೋದು ಅಲ್ಲಿ,
Because ಒಂದೊಂದು ಕಲ್ಲು ಒಂದೊಂದು ಪ್ರಾಣಿಯನ್ನ ಹೋಲುತ್ತೆ. ಅದಕ್ಕೆ ನಮ್ಮ ಚಿತ್ರದುರ್ಗಕ್ಕೆ ಚಿತ್ರದುರ್ಗ ಅಂತ ಬಂದಿರೋದು. Come let's go.
ಚಿತ್ರಕಲ್ಲಿನ ಕೋಟೆ.
ಯಾ, ಚಿತ್ರಕಲ್ಲಿನ ಕೋಟೆ.
ಅಲ್ಲಿ ಇರ್ಬೋದು ನಿಮ್ಗೆ ಕಾಣಿಸುತ್ತೆ ಅಲ್ಲಿ ಕಲ್ಲು.
ಇವಾಗ ಚಿತ್ರದುರ್ಗ.
ಸೊ ಇವಾಗ ನಾನು ಹೋಗ್ತಾ ಇರೋದು one of my favourite place, ಚಿತ್ರದುರ್ಗದ ಮತ್ತು ಕೋಟೆಯ ಅಧಿದೇವತೆ ಏಕನಾಥೇಶ್ವರಿ ಅಮ್ಮನವರು. ಬರೋಣ.
ಹೋಗ್ಲಿ ಹೇಳ್ಬೇಕು.
ಇರುವಂತಹದ್ದು ತಾಯಿ ಏಕನಾಥೇಶ್ವರಿ ಅಮ್ಮನವರು. ಇವರು ಪಾರ್ವತಿಯ ಮತ್ತೊಂದು ರೂಪ. ಪಾರ್ವತಿ ಅಮ್ಮನವರು ಒಂದು ಗುಹೆಯಲ್ಲಿ ಸ್ನಾನಕ್ಕೆ ಕುತ್ಕೊಂಡಿದ್ದಾಗ ಅದೇ ಟೈಮ್ಗೆ ಗುಹೆ ಒಳಗಡೆಯಿಂದ ಆ ಶಿವ ಇದ್ಬಿಟ್ಟು ಆ ಗುಹೆ ಒಳಗಡೆ ಎಂಟ್ರಿ ಆಗೋಕೆ ನೋಡ್ತಾರೆ. ಸೊ ಪಾರ್ವತಿ ಅಮ್ಮನವರು ಯಾರು ಪರಪುರುಷ ಬಂದಿದ್ದಾರೆ ಅಂತ ಅನ್ಕೊಂಡು ಆ ಗುಹೆಯಿಂದ ಒಂದೇ ಹೆಜ್ಜೆಯನ್ನ ಇಡ್ತಾರೆ ಭೂಮಿಗೆ. ಆ ಹೆಜ್ಜೆ ಇಟ್ಟ ಜಾಗ ಬೇರೆ ಯಾವ್ದಲ್ಲ, ನಮ್ಮ ಚಿತ್ರದುರ್ಗದ ಕೋಟೆ. ಸೊ ಇವರು ಒಂದು ಕಲ್ಲಿನ ರೂಪದಲ್ಲಿ ಅರ್ಧ ದೇಹ ಅರ್ಧ ತಲೆ ಮಾತ್ರ ಕಾಣಿಸ್ತಾ ಇತ್ತು. ಸೊ ಒಂದು ಕಲ್ಲಿನ ರೂಪದಲ್ಲಿ ಗುಹೆ ಇಲ್ಲಿ ಚಿತ್ರದುರ್ಗದ ಕೋಟೆಯ ಯಾವ್ದೋ ಒಂದು ಗುಹೆ ಒಳಗೆ ಸೇರ್ಕೊಂಡಿದ್ರು. ಸೊ ಮತ್ತಿ ತಿಮ್ಮಣ್ಣ ನಾಯಕ ಅನ್ನೋರು ಆ ಕಲ್ಲನ್ನ ಹುಡುಕ್ಬಿಟ್ಟು, ಅಂದ್ರೆ ಅಮ್ಮ ಕಲ್ಲಿನ ರೂಪದಲ್ಲಿ ಅರ್ಧ ಮುಖದಲ್ಲಿ ಇದ್ರು. ಆ ಕಲ್ಲನ್ನ ಹುಡುಕ್ಬಿಟ್ಟು ತಗೊಂಡ್ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಮತ್ತೆ ಇವರನ್ನ ಚಿತ್ರದುರ್ಗದ ಅಧಿದೇವತೆಯನ್ನಾಗ್ಸಿದ್ರು. ಅವರ ಕುಲದೇವಿ ಬಂದು ಕೂಡ ಇವರೇನೆ. ಸೊ ದರ್ಶನ ಮಾಡ್ಕೊಂಡ್ ಬರೋಣ ಬನ್ನಿ.
ನೋಡೋಣ. ಬಂತು ಮಳೆ. ಏ ನಮ್ ಗ್ಯಾಂಗ್ಗಳು ಬಂದು ಕುತ್ಕೊಂಡು ಅಲ್ಟೆ ಹೊಡಿತಿದಾರೆ ಅಂದ್ರೆ ಮಾಡಕ್ ಕ್ಯಾಮ ಇಲ್ಲ ಅವರಿಗೆಲ್ಲ.
ಬಾರ್ಲೆ. ಸೊ ಚಿತ್ರದುರ್ಗದ ಅಧಿದೇವತೆ, ಎಲ್ಲರೂ ದರ್ಶನವನ್ನು ಮಾಡ್ಕೊಳ್ಳಿ.
ಹಾ, ಫ್ಲಾಶ್.
ಬರೀ ಮುಂದೆ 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 ಸರ್, ಮುಂದೆ ಮುಂದೆ ಗಾಂಟೆ ಬರ್ರಿ.
ಅಡ್ವೆಂಚರ್ ಸ್ಪೋರ್ಟ್ಸ್ ಇದೆಲ್ಲ ಮಾಡ್ಬೇಕಂತ ಇದ್ವಿ.
ಯಾವುದು?
ಕಯಾಕಿಂಗ್, ದೋಣಿಗಳು ಎಲ್ಲ.
ಮುಂದೆ.
ಅದೊಂದು ಮಾಡಿ. ನಾವೆಲ್ಲ ಮಾಡಿದ್ವಿ ಮುಂಚೆಲ್ಲ, ಭಾಳ ಆಕ್ಟಿವಿಟೀಸ್ ಎಲ್ಲ ಮಾಡಿದ್ವಿ. ದೇವಸ್ಥಾನಕ್ಕೆ ಬಂದ್ಮೇಲೆ ಎಲ್ಲ ಬಿಟ್ಟು ಅವಾಗ ನಮ್ಗೆ ಯಾರೋ ಅಷ್ಟೊಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರು.
ಅಕ್ಕ ಅಕ್ಕ ನಮ್ಗೆ.
ಇದು ನಮಗೆ ಯಾರು ಸಪೋರ್ಟ್ ಮಾಡಲಿಲ್ಲ, ವೈಯಕ್ತಿಕ ದುಡ್ಡು ಇಟ್ಕೊಂಡ್ ಮಾಡಿದ್ದಲ್ಲ. ನೋಡಿ, ನಾವು ದಿನ ಬರ್ತೀವಿ ವಾರ. ಅಲ್ಲಿಂದ ಮತ್ತೆ ಅನ್ಸಕ್ಕಂತ ಇದು ಮಾಡ್ತಾರೆ.
ಕುಂಕುಮ ಎಲ್ಲಿ? ಸೊ ಇಷ್ಟೊತ್ತು ಇವಾಗ ನೀವೇನ್ ನೋಡಿದಿರಾ? ಸೊ ಅದು ಏಕನಾಥೇಶ್ವರಿ ಅಮ್ಮನವರು, ನಮ್ಮ ದುರ್ಗದ ಅಧಿದೇವತೆ.
ಅಲ್ಲಿಂದ ವ್ಲಾಗ್ ಮಾಡ್ಕೊಂಡ್ ಬರ್ತಿದೀನಿ, ಏನ್ ಸುದ್ದಿ ಇಲ್ವಲ್ಲ.
ಹಾಯ್ ಅಕ್ಕ, ನಿಮ್ಮ ಅಭಿಮಾನಿ ಕಣಕ್ಕ ನಾವು, ನಿಮ್ಮ ಅಭಿಮಾನಿ.
ಎದುರಿಸುತ್ತಲ್ಲ ಗುರು.
ಅಕ್ಕ, ನಿಮ್ಮ ಅಭಿಮಾನಿ ಕಣಕ್ಕ ನಾವು.
Thank you.
ಅಕ್ಕ, ಏನಿಲ್ವಾ ನಿಮ್ ಸಬ್ಸ್ಕ್ರೈಬ್ ಆಗಿ ಎಲ್ಲದಕ್ಕೂ ಗಂಟೆ ಹೊಡಿತಾ ಇದೀವಿ ನಾವು.
ಏನ ಎತ್ತು ಮಕ ಎತ್ತು, ಏನೇನೇನೇನು
ಎಲ್ಲ
ಸಬ್ಸ್ಕ್ರೈಬ್ ಆಗಿ ಎಲ್ಲದಕ್ಕೂ ಗಂಟೆ ಹೊಡಿತೀಯ. ನಾನು ಯೂಟ್ಯೂಬ್ ಅಲ್ಲಿ ಇರೋದು ಒಂದೇ ಗಂಟೆ, ಒಂದೇ ಗಂಟೆ ಎಷ್ಟು ಸರಿ ಹೊಡಿತೀಯಾ?
ನೀವ್ ಹೇಳಿದಾಗೆಲ್ಲ ಹೊಡೆದಿದೀವಿ ಅಕ್ಕ.
ಅಲ್ಲೋಡ್ರಿ.
ಶಾಂತಿಗೆ ಒಂದನಿ ಕುಡ್ದಿಲ್ಲ ತಡಿ, ಕುಡ್ದಿಲ್ಲ ತಡಿ.
ಯಾವ ಬಂದ್ ಕಸ್ಕಂತತೆ.